Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ತುಂಬಾ ದಿನ ಆಗಿತ್ತು ನಾನು ವ್ಲಾಗ್ಸ್ನ ಅಪ್ಲೋಡ್ ಮಾಡಿ. ಆಲ್ಮೋಸ್ಟ್ 18 ಡೇಸ್ ಮೇಲೇ ಆಗಿದೆ. ಸಮ್ ಇಶ್ಯೂಸಿಂದ ನಾನು ವ್ಲಾಗ್ಸ್ನ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ನಾನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. And finally I am back. ಇನ್ನು ಮುಂದೆ ನಿಮಗೆ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಬರ್ತಾ ಇರುತ್ತೆ. ಆ್ಯಂಡ್ ಎಲ್ಲರಿಗೂ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ, 100 ಸಬ್ಸ್ಕ್ರೈಬರ್ಸ್ನ ನೀವು ನನಗೆ ಮಾಡಿಕೊಟ್ಟಿರೋದಕ್ಕೆ. ಇದನ್ನು ನೋಡಿ ನನಗೆ ತುಂಬಾ ಖುಷಿಯಾಗುತ್ತೆ. 0ಇಂದ 100 ತನಕ ಬರಬೇಕು ಅಂತಂದರೆ ಎಷ್ಟು ಕಷ್ಟ ಇರುತ್ತೆ ಅಂತ ಅದನ್ನು ಮಾಡೋರಿಗೆ ಮಾತ್ರ ಗೊತ್ತಿರುತ್ತೆ. ಸಿಂಗಲ್ ಸಬ್ಸ್ಕ್ರೈಬರ್ ಆಗಬೇಕು ಅಂತಂದರೆ ನಾವು ಒಂದು 15 ಡೇಸ್, ತಿಂಗಳು ಈ ಥರ ನಾವು ವೆಯ್ಟ್ ಮಾಡಬೇಕಿರುತ್ತೆ. ನಂದು ಆಲ್ಮೋಸ್ಟ್ 99ಇಂದ 100, ಅಂದರೆ ಒಂದೇ ಒಂದು ಸಬ್ಸ್ಕ್ರೈಬರ್ ಆಗೋದಕ್ಕೆ ತಗೊಂಡಿದ್ದಕ್ಕಂಥ ಟೈಮು ಹತ್ತತ್ರ 25 ಡೇಸ್ ಆಗಿತ್ತು. 99 ಆಗಿಬಿಟ್ಟಿತ್ತು. ಬಟ್ ಯಾವಾಗ 100 ಆಗುತ್ತೆ, ಯಾವಾಗ 100 ಆಗುತ್ತೆ ಅಂತ ನೋಡ್ತಾನೇ ಇದ್ದೆ. ಆದ್ರೂ 25 ಡೇಸ್ ತಗೋತದು ಒಂದು ಸಬ್ಸ್ಕ್ರೈಬರ್ ಆಗೋದಕ್ಕೆ. ಸೊ ಫೈನಲಿ 100 ಸಬ್ಸ್ಕ್ರೈಬರ್ಸ್ನ ಮಾಡಿಕೊಟ್ಟಿರ್ತಕ್ಕಂಥ ನಿಮಗೆಲ್ಲರಿಗೂ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇಲ್ಲಿ ನಂದು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಆಗಿದೆ. ಮೊದಲಿಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿನೀರು, ಅದು ಒಂದು ಕಂಪಲ್ಸರಿ ಡ್ರಿಂಕ್ ಆಗಿರುತ್ತೆ. ಹಾಗೆ ಇದು ನೆಕ್ಸ್ಟ್ ಬಂದುಬಿಟ್ಟು ಈ ಟೀ ಕಾಫಿ ಏನು ಕುಡಿತೀವಿ, ಅದ್ರ ಬದಲಾಗಿ ನಾವು ಇದನ್ನು ತಗೋತೀವಿ. ಇದು ಬಂದುಬಿಟ್ಟು ಗೋಂದಿಂದ ಮಾಡಿರ್ತಕ್ಕಂಥ milkshake ಅಂತ ಆದರೂ ಕರಿಬೋದು, ಅಥವಾ ಏನಾರ ಡ್ರಿಂಕ್ ಅಂತಾದ್ರೂ ಕರಿಬೋದು. ಸೊ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇದು ಬಂದುಬಿಟ್ಟು ಗೋಂದು, ಗೋಂದ್ ಕಟೀರ ಅಂತ ಅಂತಾರೆ, ಆಲ್ಮಂಡ್ ಗೋಂದ್ ಅಂತ ಕೂಡ ಅಂತಾರೆ. ಇದನ್ನು ಬೇಸಿಗೆ ಕಾಲದಲ್ಲಿ ದಿನಾ ಕುಡಿಯೋದ್ರಿಂದ ನಮ್ಮ ಬಾಡಿ ತುಂಬಾ ತಂಪಾಗಿರೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಇದನ್ನು ಹೇಗೆ ಮಾಡೋದು ಅಂತ ಹೇಗೆ ನೋಡೋಣ. ಒಂದು ಸ್ಪೂನಷ್ಟು ನಾನು ಗೋಂದನ್ನು ನೈಟು ಒಂದು ಗ್ಲಾಸಿಗೆ ಹಾಕಿ ಅದರ ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕಿ ನೆನೆಸ್ಕೊಂಡಿದ್ದೆ. ಅದು ಒಂಥರ ಕ್ರಷಡ್ ಐಸ್ ಕ್ಯೂಬ್ ಥರ ಆಗಿರುತ್ತೆ ಮಾರ್ನಿಂಗ್ ಅಷ್ಟರಲ್ಲಿ. ಹಾಗೆ ಚಿಯಾ ಸೀಡ್ಸ್ನು ಕೂಡ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ನೆನೆಸಿ ಇಟ್ಕೊಂಡಿದ್ದೆ. ಚಿಯಾ ಸೀಡ್ಸ್ನ ಹಾಗೆ ಕುಡಿಯೋದ್ರಿಂದ ನಮಗೆ ಅಷ್ಟೊಂದು ಇಷ್ಟ ಆಗಲ್ಲ, ಒಂಥರ ಫೀಲ್ ಆಗುತ್ತೆ. ಅಷ್ಟೊಂದು ಕುಡಿಯೋದಕ್ಕೆ ಇಷ್ಟ ಆಗಲ್ಲ, ಬಟ್ ಅದು ತಂಪು ಅನ್ನೋ ರೀಸನ್ನಿಂದ ಅದು ಕುಡಿಲೇಬೇಕು ಅಂತ. ಹಾಗಾಗಿ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಸೇರಿಸ್ಕೊಬಿಡ್ತೀನಿ ಚಿಯಾ ಸೀಡ್ಸ್ನು ಕೂಡ. ಚಿಯಾ ಸೀಡ್ಸು, ಗೋಂದು, ಹಾಗೆ ಒಂದು ಬಾಳೆಹಣ್ಣು ತೊಗೊಂಡಿದ್ದೀನಿ. ಹಾಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಡ್ರೈ ಫ್ರೂಟ್ಸು, ಹಾಗೆ ನಿಮಗೆ ಇಷ್ಟವಾಗಿರ್ತಕ್ಕಂಥ ಫ್ರೂಟು, ಹಾಗೆ ಡೇಟ್ಸ್ನ ಕೂಡ ಆ್ಯಡ್ ಮಾಡ್ಕೋಬೋದು ಬೆಲ್ಲ ಬದಲಾಗಿ. ಇದನ್ನೆಲ್ಲದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳೋದು. ನೋಡಿ, ಈ ಥರ ತುಂಬಾ ಸಾಫ್ಟಾಗಿ ಆಗುತ್ತೆ. ಅಷ್ಟೊಂದು ಫುಲ್ ಅಂತ ಕೂಡ ಅನ್ಸೋದಿಲ್ಲ. ಸೊ ಬ್ರೇಕ್ಫಾಸ್ಟ್ ಕೂಡ ಒಂದು ಸ್ವಲ್ಪ ಲೇಟಾಗಿ ಮಾಡಿಕೊಂಡ್ರು ಕೂಡ ಏನೂ ಆಗೋದಿಲ್ಲ. ಅಷ್ಟೊಂದು ಹೊಟ್ಟೆ ಸ್ವಲ್ಪ ಫೀಲಿಂಗ್ ಅಂತ ಅನಿಸುತ್ತೆ.
ಇದು ಒಂಥರ milkshake ಥರ ಇರೋದ್ರಿಂದ ನಮಗೆ ಒಂದು ಸ್ವಲ್ಪ ಒಂದು 2 ಅವರ್ಸ್ ಲೇಟಾಗಿ ಕೂಡ ಬ್ರೇಕ್ಫಾಸ್ಟ್ನ ನಾವು ಮಾಡ್ಕೋಬೋದು. ಬೇಸಿಗೆ ಕಾಲಕ್ಕಂತೂ ಈ ಒಂದು ಗೊಂದ್ milkshake ಅಂತೂ ತುಂಬಾ ಹೆಲ್ಪ್ಫುಲ್ ಮಾಡುತ್ತೆ. ತುಂಬಾ ಹೀಟ್ ಆಗಿಬಿಡುತ್ತೆ ಈ ಬೇಸಿಗೆಗೆ. ಹಾಗಾಗಿ ನಮ್ಮ ಬಾಡಿನ ತುಂಬ ತಂಪಾಗಿ ಇಡೋಕ್ಕೆ ಇದು ಸಹಾಯ ಮಾಡುತ್ತೆ. ಯಾರಿಗೆಲ್ಲನೂ ಗೋಂದು ತಿನ್ನೋದಕ್ಕೆ ಅಷ್ಟೊಂದು ಇಷ್ಟ ಆಗೋದಿಲ್ವೋ ಅದನ್ನು ನೀರಲ್ಲೂ ಕೂಡ ಸೇರಿಸ್ಕೊಂಡು ತಿಂತಾರೆ. ಬಟ್ ಒಬ್ಬೊಬ್ಬರಿಗೆ ತುಂಬ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ, ಅಂದರೆ ತಿನ್ನೋದಕ್ಕಾಗೋದಿಲ್ಲ, ಒಗುರೊಗುರಿರುತ್ತೆ ಅದು ಸ್ವಲ್ಪ, ಹಾಗಾಗಿ ತಿನ್ನೋದಕ್ಕಾಗೋದಿಲ್ಲ. ಅವರು ಈ ಥರ ಮಿಲ್ಕ್ ಶೇಕ್ನ ಮಾಡಿಕೊಂಡು ಕುಡಿಬೋದು. ಇದಂತೂ ತುಂಬಾ ಟೇಸ್ಟಿಯಾಗಿರುತ್ತೆ, ನೀವು ಕೂಡ ಒನ್ಸ್ ಟ್ರೈ ಮಾಡಿ ನೋಡ್ಬೋದು. ಆ್ಯಂಡ್ ಇಲ್ಲಿ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಂತ ಅಂದ್ಬಿಟ್ಟು ಆ್ಯಸ್ ಯೂಶ್ವಲ್ ದೋಸೆ ಆ್ಯಂಡ್ ಚಟ್ನಿ ಮಾಡ್ಕೊಂಡಿದ್ದೆ. ಅದರ ರೆಸಿಪಿ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ಚಟ್ನಿ ರೆಸಿಪಿ, ಹಾಗಾಗಿ ನಾನಿಲ್ಲಿ ಶೇರ್ ಮಾಡಲಿಲ್ಲ. ಹೇಗೇನಿಲ್ಲಿ ಈವ್ನಿಂಗಿಂದ ನನ್ನ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡ್ಕೋತಾ ಇದ್ದೀನಿ. ಆಫ್ಟರ್ನೂನ್ ನನ್ನ ಕೈಲಿ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಇಲ್ಲಿ ದೇವ್ರ ಪಾತ್ರೆ ತೊಳಿಬೇಕಿತ್ತು, ಹಾಗಾಗಿ ನಾನು ಯಾವ ಥರ ದೇವ್ರ ಪಾತ್ರೆನ ತೊಳ್ಕೊತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಒಂದೊಂದನ್ನು ಯೂಸ್ ಮಾಡ್ತಾರೆ ದೇವ್ರ ಪಾತ್ರೆ ತೊಳೆಯೋದಕ್ಕೆ. ನಾನಿಲ್ಲಿ ಯೂಸ್ ಮಾಡ್ತಾ ಇರ್ತಕ್ಕಂಥದ್ದು ಸಬೀನಾ ಮತ್ತು ನಿಂಬೆಹಣ್ಣು, ಇವೆರಡರಲ್ಲಿನೇ ತುಂಬ ಚೆನ್ನಾಗಿ ದೇವ್ರ ಪಾತ್ರೆನ ಉಜ್ಕೋಬೋದು. ಹಾಗಾಗಿ ನಾನು ಈ ಟಿಪ್ನ ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ನಿಂಬೆಹಣ್ಣನ್ನು ಇನ್ನೂ ಸ್ವಲ್ಪ ಜಾಸ್ತಿ ಸೇರಿಸ್ಕೊಳ್ಳೋದ್ರಿಂದ ಇನ್ನೂ ಬೇಗನೆ ಕ್ಲೀನ್ ಆಗುತ್ತೆ. ಈ ಥರ ಉಜ್ಜಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಸುಮ್ಮನೆ ಹಂಗೆ ನಾವು ನಾರ್ಮಲಾಗಿ ಪಾತ್ರೆ ಯಾವ ಥರ ವಾಶ್ ಮಾಡ್ಕೋತೀವಿ ಆ ಥರ ವಾಶ್ ಮಾಡಿಕೊಂಡ್ರೆ ಸಾಕು, ಬೇಗನೆ ಹೋಗ್ಬಿಡುತ್ತೆ. ನಾನಿಲ್ಲಿ ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ, ಹಾಗಾಗಿ ನಾನೊಂದು ಸ್ವಲ್ಪ ಉಜ್ಕೊಂಡಿದ್ದೀನಿ. ನೀವೇನಾದರೂ ಒಂದು ನಿಂಬೆಹಣ್ಣನ್ನು ತಗೊಂಡ್ರೆ ಅದು ಅಷ್ಟೊಂದು ಟೈಮ್ ತಗೊಳ್ಳೋದಿಲ್ಲ, ಇನ್ನೂ ಬೇಗನೆ ಕ್ಲೀನ್ ಆಗಿಬಿಡುತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿಬಿಡ್ತು ಅಂತಂದ್ಬಿಟ್ಟು. ನಮ್ಮ ಮನೇಲಿ ಅಷ್ಟೊಂದು ದೇವ್ರ ಪಾತ್ರೆ ಕೂಡ ಇಲ್ಲ, ಹಾಗಾಗಿ ನನಗೆ ತುಂಬಾ ಕಡಿಮೆ ಸಮಯ ತಗೊಳ್ಳುತ್ತೆ ದೇವ್ರ ಪಾತ್ರೆ ಉಜ್ಕೊಳ್ಳೋದು. ಹೀಗೆ ನೀವು ನೋಡ್ತಿದ್ದೀರಲ್ಲ, ಎಲ್ಲ ಕೂಡ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತಂದ್ಬಿಟ್ಟು. ನನಗೆ ಒಂದು 5 ಮಿನಿಟ್ಸ್ ತಗೊಳ್ಳುತ್ತೆ ಅಷ್ಟೇ ಇದೆಲ್ಲದನ್ನು ಕ್ಲೀನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ, ಅಷ್ಟು ಬೇಗನೆ ಆಗಿಬಿಡುತ್ತೆ. ಹಾಗೆ ದೇವ್ರ ಪೂಜೆ ಕೂಡ ಮಾಡಿರಲಿಲ್ಲ ಮಾರ್ನಿಂಗು, ಹಾಗಾಗಿ ನಾನು ಇಲ್ಲಿ ಈವ್ನಿಂಗು ದೇವ್ರ ಪೂಜೆ ಕೂಡ ಮುಗಿಸ್ಕೊತಾ ಇದ್ದೀನಿ. ದೇವ್ರ ಪೂಜೆ ಎಲ್ಲನೂ ಮುಗಿಸ್ಕೊಂಡು ಈಗ ಅಡುಗೆ ಮನೆಗೆ ಬಂದಿದ್ದೀನಿ. ಏನಾದರೂ ಒಂದು ಸ್ವೀಟ್ ಮಾಡೋಣ ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಮನೆಯಲ್ಲಿ ಸ್ವಲ್ಪ ಮಿಲ್ಕ್ ಪೌಡರ್ ಇತ್ತು, ಅದನ್ನು ಯೂಸ್ ಮಾಡಿಕೊಂಡು ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡೆ.
ಈಗ ಒಂದು ದೊಡ್ಡದಾಗಿರ್ತಕ್ಕಂಥ ಒಂದು ಮಿಕ್ಸಿಂಗ್ ಬೌಲ್ನ ಇಟ್ಕೊಂಡು 2 ಕಪ್ ಆಗೋವಷ್ಟು ಮಿಲ್ಕ್ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನು ಕೂಡ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ ಹೀಗೆ. ಈಗ ಇದಕ್ಕೆ ಯಾವ ಕಪ್ಪಲ್ಲಿ ನಾವು ಅಳತೆ ಮಾಡ್ಕೊಂಡಿದ್ವಿ ಅದೇ ಕಪ್ಪಲ್ಲಿ 3/4 ಕಪ್ ಆಗುವಷ್ಟು ನಾನು ನೀರನ್ನು ಸೇರಿಸ್ಕೊಂಡು ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ನೀವು ಎಷ್ಟು ನೀರು ತಗೋಬೇಕು ಅನ್ನೋದನ್ನು ನೀವು ನೋಡ್ಕೊಳ್ಳಿ. ಒಂದು ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿಯೇ ಇರಬೇಕು, ಆ ಥರ ನಾವು ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ನಾವೇನಾದರೂ ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ಕೊಂಬಿಟ್ರೆ ಜಾಮೂನ್ ಬಂದು ತುಂಬಾ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಆದಷ್ಟು ನೀವು ಒಂದು ಸ್ವಲ್ಪ ತೆಳ್ಳಗೆ ಅಂದರೆ ಸಾಫ್ಟಾಗಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ಳಿ. ಈಗ ಇದಕ್ಕೆ ರೆಸ್ಟ್ ಕೊಡಬೇಕು ಒಂದು 10 ಮಿನಿಟ್ಸು. ನಾನೊಂದು ಪ್ಲೇಟನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು 10 ಮಿನಿಟ್ಸ್ ಇದಕ್ಕೆ ರೆಸ್ಟ್ ಕೊಡ್ತೀನಿ. ಅಷ್ಟರಲ್ಲಿ ನಾವು ಸಿರಪ್ ಕೂಡ ಮಾಡ್ಕೊಂಬಿಡ್ಬೋದು, ಬೇಗನೆ ಆಗಿಬಿಡುತ್ತೆ. ಸೊ ಸಿರಪ್ ಮಾಡ್ಕೊಳ್ಳಿಕ್ಕೆ ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲಿನ ಇಟ್ಕೊಂಡು 1 ಕಪ್ ಆಗುವಷ್ಟು ನಾನು ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಅದೇ ಅಳತೆಯಲ್ಲಿ 2 ಕಪ್ ಆಗುವಷ್ಟು ನೀರನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ 2 ಏಲಕ್ಕಿನ ಈ ಥರ ಪುಡಿ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಸಿರಪ್ಗೆ ನಾವು ಪಾಕ ತೆಗಿಬೇಕು ಅನ್ನೋದು ಏನೂ ಇಲ್ಲ, ಸಕ್ಕರೆ ಕಂಪ್ಲೀಟಾಗಿ ಕರಗಬೇಕು. ಕರಗಿ ಒಂದು ಎರಡೇ ಎರಡು ನಿಮಿಷ ಈ ಥರ ಬಾಯ್ಲ್ ಆಗಿದ ತಕ್ಷಣ ನಾವು ತೆಗೆದು ಸೈಡಿಗೆ ಇಟ್ಕೋಬೋದು. ಪಾಕ ತೆಗೆದು ಮಾಡಬೇಕು ಅನ್ನೋದು ಆ ಥರ ಏನೂ ಇಲ್ಲ. ಈಗ ಜಾಮೂನ್ನ ಡೀಪ್ ಫ್ರೈ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿನ ಇಟ್ಕೊಂಡು ಸ್ಟವ್ ಹಚ್ಕೊಂಡು ಎಷ್ಟು ಡೀಪ್ ಫ್ರೈಗೆ ಆಯಿಲ್ ಬೇಕಾಗಿರುತ್ತೋ ಅಷ್ಟು ಆಯಿಲನ್ನು ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಒಂದು 3/4 ಭಾಗ ಕಾಯಬೇಕು, ಅಲ್ಲಿ ತನಕ ನಾವು ಕಾಯಿಸ್ಕೋಬೇಕಾಗತ್ತೆ. ಅಷ್ಟರಲ್ಲಿ ನಾವು ಇಲ್ಲಿ ಯಾವ ಶೇಪಲ್ಲಿ ಜಾಮೂನ್ ಬೇಕೋ ಆ ಶೇಪಲ್ಲಿ ಈ ಥರ ಮಾಡ್ಕೊಳ್ಳೋದು. ನೀವು ಯಾವ ಶೇಪ್ ಬೇಕಿದ್ರೂ ಮಾಡ್ಕೋಬೋದು. ನಾನು ಆ್ಯಸ್ ಯೂಶ್ವಲ್ ಜಾಮೂನ್ ರೌಂಡ್ ಶೇಪನ್ನೇ ಮಾಡ್ಕೋತಾ ಇದ್ದೀನಿ. ಚಿಕ್ಕ ಚಿಕ್ಕ ಬಾಲ್ಸಾಗಿ ಮಾಡ್ಕೋತಾ ಇದ್ದೀನಿ. ಎಲ್ಲ ಹಿಟ್ಟನ್ನು ಈ ಥರ ಚಿಕ್ಕ ಚಿಕ್ಕ ಬಾಲ್ಸಾಗಿ ಮಾಡ್ಕೊಳ್ಳೋದು. ಎಲ್ಲನೂ ಬಾಲ್ಸ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಎಣ್ಣೆ ಕೂಡ ಕಾದಿರುತ್ತೆ ನಮಗೆ. ಈಗ ಎಣ್ಣೆ ಕಾದಿದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೋತಾ ಇದ್ದೀನಿ. ಎಣ್ಣೆ ಕಾದಿದೆ. ಈಗ ಎಲ್ಲ ಬಾಲ್ಸನ್ನು ಸ್ವಲ್ಪ ಸ್ವಲ್ಪನೇ ಫ್ರೈ ಮಾಡ್ಕೊಳ್ಳಿ. ಒಂದು 2 ಬ್ಯಾಚ್ ಹಾಕ್ಕೊಳ್ಳಿ. ಎಲ್ಲನೂ ಒಂದೇ ಸರಿ ಹಾಕಿಬಿಟ್ರೆ ಅದು ಒಂದು ಸ್ವಲ್ಪ ಉಬ್ಬೋದ್ರಿಂದ ಬಾಣಲಿ ಸಾಕಾಗೋದಿಲ್ಲ, ಹಾಗಾಗಿ ಅದು ಒಡೆದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು 2 ಬ್ಯಾಚಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಲೋ ಫ್ಲೇಮಲ್ಲಿನೇ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಾಗಿರುತ್ತೆ. ಹೈ ಫ್ಲೇಮ್ ಇಟ್ಬಿಟ್ರೆ ಮೇಲೆ ಬೆಂದಿರುತ್ತೆ ಆ್ಯಂಡ್ ಒಳಗಡೆ ಬೆಂದಿರೋದಿಲ್ಲ. ಹಾಗಾಗಿ ಈಗ ಫಸ್ಟ್ ಬ್ಯಾಚ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದ್ಬಿಟ್ಟು, ಹಾಗೆ ಸೆಕೆಂಡ್ ಬ್ಯಾಚ್ ಕೂಡ ನಾನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಇದು ಬಿಸಿ ಬಿಸಿ ಇರಬೇಕು ಸಿರಪ್ಪು, ಆಗಲೇ ಇದನ್ನು ಬಾಲ್ಸ್ ಎಲ್ಲದನ್ನು ಆ ಸಿರಪ್ ಒಳಗಡೆ ಸೇರಿಸ್ಕೊಬಿಡೋದು. ಇಷ್ಟೇ ಜಾಮೂನ್ ಮುಗೀತು. 1 ಅವರ್ ಅದನ್ನು ಚೆನ್ನಾಗಿ ಹಾಗೆ ಬಿಟ್ಬಿಡಬೇಕು. ಚೆನ್ನಾಗಿ ಅದು ಸಿರಪ್ ಎಲ್ಲನೂ ಹೇಳ್ಕೊಳ್ಳುತ್ತೆ. ಅದಾದ ನಂತರ ನಾವು ಸರ್ವ್ ಮಾಡ್ಕೊಳ್ಳೋದು. ಇಲ್ಲಿ ಸಾಂಬಾರಿಗೆ ಅಂತಂದ್ಬಿಟ್ಟು ಕಡಲೆ ಕೂಡ ಹುರ್ಕೋತಾ ಇದೆ. ಕಡಲೆನ ಹೈ ಫ್ಲೇಮಲ್ಲಿ ಹುರಿಯೋದ್ರಿಂದ ಮೇಲ್ಗಡೆ ಸಿಪ್ಪೆ ಎಲ್ಲ ಸುಳ್ಕೊಂಡು ಚೆನ್ನಾಗಿ ಹುರ್ಕೊಳ್ಳುತ್ತೆ. ಅದಾದ ನಂತರ ಅದನ್ನು ಸೈಡಿಗೆ ಇಟ್ಬಿಟ್ಟು ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ಒಂದಾಗುವಷ್ಟು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಒಂದು ಅರ್ಧ ಹೋಳಷ್ಟು ಕೊಬ್ಬರಿ ತುರಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ನಾವು ಏನು ಹುರಿದು ಇಟ್ಕೊಂಡಿರ್ತೀವಿ ಕಡಲೆ, ಅದನ್ನು ಕೂಡ 1 ಟೇಬಲ್ ಸ್ಪೂನ್ ಆಗುವಷ್ಟು ಸೇರಿಸ್ಕೊಂಡು ಇದಕ್ಕೆ 1 ಸ್ಪೂನ್ ಆಗುವಷ್ಟು ಸಾಂಬಾರು ಪೌಡರ್ನ ಸೇರಿಸ್ಕೊಂಡು ರುಬ್ಕೊಬರ್ತಿದ್ದೀನಿ. ನೋಡಿ, ಹೀಗೆ ಸಾಫ್ಟಾಗಿ ರುಬ್ಕೊಂಬರೋದು ಅಷ್ಟೇ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಕುಕ್ಕರನ್ನು ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಆಗುವಷ್ಟು ಕರಿಬೇವನ್ನ ಸೇರಿಸ್ಕೊಳ್ಳೋದು. ಇಲ್ಲಿ ನಾನು 2 ಈರುಳ್ಳಿ ಗಡ್ಡೆನ ಈ ಥರ ಸ್ವಲ್ಪ ದಪ್ಪ ದಪ್ಪಕ್ಕೇ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದಾಗುವಷ್ಟು ಟೊಮೊಟೊ ಕೂಡ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು ಅನ್ನೋದು ಏನೂ ಇಲ್ಲ. ಸುಮ್ಮನೆ ಹಂಗೆ ಮಿಕ್ಸ್ ಮಾಡಿಕೊಂಡು ನಾವು ಈ ಮಸಾಲೆನ ಸೇರಿಸ್ಕೊಬಿಡೋದು ಅಷ್ಟೇ. ಅದನ್ನು ಎಣ್ಣೆಯಲ್ಲಿ ಹುರಿಯೋ ಅವಶ್ಯಕತೆಯೇ ಇಲ್ಲ, ಜಸ್ಟ್ ಎಣ್ಣೆಗೆ ಸೇರಿಸ್ಕೊಳ್ಳೋದು ಅಷ್ಟೇ. ಈಗ ಮಸಾಲೆನೆಲ್ಲ ಸೇರಿಸ್ಕೊಂಡು ಈ ಮಿಕ್ಸಿ ಜಾರಲ್ಲಿ ಏನಿರುತ್ತೆ ಸ್ವಲ್ಪ ಅದಕ್ಕೂ ಕೂಡ ನೀರು ಹಾಕಿ ಅದನ್ನು ಕೂಡ ಸೇರಿಸ್ಕೊಳ್ಳೋದು. ಅದರ ಜೊತೆಗೇ ಈಗ ಕಡಲೆ ಏನು ನಾವು ಹುರಿದು ಇಟ್ಕೊಂಡಿದ್ವಿ ಅದನ್ನು ಕೂಡ ಸೇರಿಸ್ಕೊಂಡು ನಿಮಗೆ ಎಷ್ಟು ಬೇಕೋ ನೀರು ಅಷ್ಟನ್ನು ಸೇರಿಸ್ಕೊಂಡು ನಿಮ್ಮ ಕನ್ಸಿಸ್ಟೆನ್ಸಿಗೆ ತಕ್ಕಂತೆ ನೀವು ನೀರನ್ನು ಸೇರಿಸ್ಕೊಳ್ಳಿ. ನಾನು ಇಲ್ಲಿ ಸ್ವಲ್ಪ ತೆಳುವಾಗಿ ಮಾಡ್ಕೋತಿದ್ದೆ, ಹಾಗಾಗಿ ಸ್ವಲ್ಪ ತೆಳ್ಳಕ್ಕೇ ನೀರನ್ನು ಜಾಸ್ತಿ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 2 ವಿಷಿಲ್ ಬರ್ಸ್ಕೊಳ್ಳೋದು ಅಷ್ಟೇ. ಸಾಂಬಾರು ರೆಡಿನೇ ಆಗೋಗುತ್ತೆ. ಈ ಸಾಂಬಾರಂತೂ ಮುದ್ದೆಗೆ ಬೆಸ್ಟ್ ಕಾಂಬಿನೇಷನ್ನು, ರೈಸ್ಗೂ ಕೂಡ ಚೆನ್ನಾಗಿರುತ್ತೆ. ಆ್ಯಂಡ್ ಬೇರೆ ದೋಸೆ, ಇಡ್ಲಿ ಇದಕ್ಕೆಲ್ಲನೂ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ರೈಸು ಮುದ್ದೆಗಂತೂ ಈ ಸಾಂಬಾರು ತುಂಬ ತುಂಬ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ಹೀಗೆ ಮಾಡ್ತೀವಿ, ನೀವು ಹೇಗೆ ಮಾಡ್ತೀರೋ ನನಗೆ ಗೊತ್ತಿಲ್ಲ. ನಮ್ಮ ಒಂದು ರೆಸಿಪಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. I hope ಇದು ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.